ಎಲ್ಲರಿಗೂ ನಮಸ್ಕಾರ. Maitri's Cooking and Creationsಗೆ ಸ್ವಾಗತ. ಇವತ್ತು ಕೂಡ ನೀವು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ವಿಡಿಯೋವನ್ನು ನೋಡ್ಬೋದು. ನನಗೆ ಹೋದ ತಕ್ಷಣ ನೋಡಿ ಒಬ್ಳು ಪುಟಾಣಿ ಗೊಂಬೆ ಸಿಕ್ಕಿದ್ಲು. ಎಷ್ಟು ಕ್ಯೂಟಾಗಿದ್ದಾಳೆ ಅಲ್ವಾ ಇವಳು. ಹಾಗೆಯೇ ಇವತ್ತು ಶ್ರೀ ಅಖಿಲ ಹವ್ಯಕ ಮಹಾಸಭಾದ ಮಹಿಳಾ ವೇದಿಕೆಯವರು ಯಾವ ರೀತಿಯಲ್ಲಿ ಆಚರಣೆಯನ್ನು ಮಾಡಿದ್ವಿ ಅನ್ನೋದರ ಮುಂದಿನ ಭಾಗವನ್ನೇ ನೀವು ನೋಡಬಹುದು. ಇದರಲ್ಲಿ ಭಗವದ್ಗೀತೆ ಫೈನಲ್ ರೌಂಡ್ ಇದೆ, ಅಂತಾಕ್ಷರಿ ಕೂಡ ಇತ್ತು. ಅದನ್ನು ಕೂಡ ನಾನು ಇನ್ನೊಂದು ವಿಡಿಯೋದಲ್ಲಿ ನಾನು ಹಾಕ್ತೀನಿ. ಇವತ್ತಿನ ವಿಡಿಯೋದಲ್ಲಿ ವಿಶೇಷ ಅಂತಂದರೆ ಉದ್ಘಾಟನೆಯನ್ನು ನೋಡ್ಬೋದು. ನಂತರ ಡಾಕ್ಟರ್ ವಸುಂದರಾ ಕೈಲಾಸನಾಥ್ ಇವರು ಅಸ್ಥಿಮಜ್ಜೆ ಕಸಿಯ ಬಗ್ಗೆ ತುಂಬ ಚೆನ್ನಾಗಿ ನಮಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಜಾಸ್ತಿ ಜನರಿಗೆ ಇದರ ಬಗ್ಗೆ ಗೊತ್ತಿರೋದಿಲ್ಲ ಅಲ್ವಾ, ನಾವು ಯಾವ ರೀತಿಯಲ್ಲಿ ನಾವು ಕೂಡ ಅಸ್ಥಿಮಜ್ಜೆಯನ್ನು ಇನ್ನೊಬ್ಬರಿಗೆ ನಾವು ಕೂಡ ದಾನ ಮಾಡ್ಬೋದು ಅನ್ನೋದನ್ನು ಕೂಡ ಚೆನ್ನಾಗಿ ತಿಳಿಸ್ಕೊಟ್ಟಿದ್ದಾರೆ. ಅದನ್ನು ಕೂಡ ನೀವು ಕೊನೆ ತನಕನೂ ಸ್ಕಿಪ್ ಮಾಡದೇ ನೋಡಿ, ನಿಮಗೂ ಕೂಡ ಚೆನ್ನಾಗಿ ಅರ್ಥ ಆಗುವ ರೀತಿಯಲ್ಲಿ ವಿವರಣೆ ಮಾಡಿದ್ದಾರೆ. ಹಾಗೆ ಫ್ರೆಂಡ್ಸ್, ನೀವು ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಿ ಅಂತಂದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡೋದಕ್ಕೆ ಮರಿಬೇಡಿ. ಉದ್ಘಾಟನೆ, ಪ್ರಾರ್ಥನಾ ಗೀತೆ ಎಲ್ಲವನ್ನೂ ನೀವು ಇವತ್ತು ಕೇಳ್ಬೋದು. ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡು ಈ ವಿಡಿಯೋವನ್ನು ಹಾಕ್ತಾ ಇದ್ದೀನಿ. ಬನ್ನಿ ನೋಡೋಣ.
ಅವರು ಕಾರ್ಯದರ್ಶಿಯವರು. ಕಾರ್ಯದರ್ಶಿಯವರು. ಎಲ್ಲರಿಗೂ ನಮಸ್ಕಾರ. ನಮ್ಮ ಚೀಫ್ ಗೆಸ್ಟು ಡಾಕ್ಟರ್ ವಸುಂಧರಾ ಅವರಿಗೆ ನಮಸ್ಕಾರ. ಸ್ಮಿತಾ ಕಟ್ಟಿ ಅವರಿಗೆ ನಮಸ್ಕಾರ. ಉಪಾಧ್ಯಕ್ಷರು ಶ್ರೀಧರ್ ಭಟ್ ಅವರಿಗೆ ಧನ್ಯವಾದಗಳು, ಬಂದು ನಮ್ಮ ಕಾರ್ಯಕ್ರಮ ನಡೆಸ್ಕೊಡ್ತಾ ಇದ್ರು. ಕಾರ್ಯದರ್ಶಿ ಪ್ರಶಾಂತ್ ಭಟ್ರ ಅವರಿಗೆ ಧನ್ಯವಾದಗಳು. ಸುಮಾ ನಾಗರಾಜ್ ಅವರು ಪ್ರಖ್ಯಾತ ಸಮಾಜ ಸೇವಕಿ, ಅವರು ಇರ್ತಾರೆ, ಅವರಿಗೂ ಸ್ವಾಗತ.
ದೇವನೇ ಗಣನಾಥನೇ, ಜಗದಾದಿ ದೇವನೇ ಗಣನಾಥನೇ, ಜಗ ಜನರ ಪಾತ್ರಕ್ಕೆ ನೀ ಸೂತ್ರನೇ, ಜಗದಾದಿ ದೇವನೇ ಗಣನಾಥನೇ. ಸಕಲರಿಗೆ ಆಧಾರ ನೀ ಭರಿಸು ಭವಭಾರ, ಸಕಲರಿಗೆ ಆಧಾರ ನೀ ಹರಿಸು ಭವಭಾರ, ಕರುಣಾಂತರಂಗ ನೀ ಸುಖದಾಗರ, ಕರುಣಾಂತರಂಗ ನೀ ಸುಖದಾಗರ. ಮರೆಸುತ್ತಲಿ ನೋವ ಮೆರೆಸುತ್ತಲಿ ಜೀವ, ಮರೆಸುತ್ತಲಿ ನೋವ ಮೆರೆಸುತ್ತಲಿ ಜೀವ, ನೀನಿರಿಸು ನಮ್ಮೊಳಗೆ ಸಹಜ ಸ್ವಭಾವ, ನೀನಿರಿಸು ನಮ್ಮೊಳಗೆ ಸಹಜ ಸ್ವಭಾವ.
ಜ್ಯೋತಿ ದೀಪ ಜ್ಯೋತಿರ್ಜನಾರ್ದನ ದೀಪೋ ಸಂಧ್ಯಾದೀಪ ನಮೋಸ್ತುತೆ. ಶುಭಂ ಕರು ತ್ವಂ ಕಲ್ಯಾಣಂ, ಆರೋಗ್ಯಂ ಧನಸಂ. ಶುಭಂ ಕರು ತ್ವಂ ಕಲ್ಯಾಣಂ, ಆರೋಗ್ಯಂ ಧನ ಸಂಪದ.
ಮೊದಲನೇ ಪ್ರಶ್ನೆ ವಾಣಿಯವರಿಗೆ. ಭಗವದ್ಗೀತೆ ಮಹಾಭಾರತದ ಯಾವ ಪರ್ವದಲ್ಲಿ ಬರುತ್ತದೆ? ಆಪ್ಷನ್ ಕೊಡೋಕ್ ಮುಂಚೆ ಭಗವದ್ಗೀತೆಯ ರಚಿಸಿದವರು ಯಾರು? ಭಗವದ್ಗೀತೆ ಶ್ಲೋಕಗಳನ್ನು ರಚಿಸಿದವರು ಯಾರು? ಆಪ್ಷನ್ ಕೊಡೋಕ್ ಮುಂಚೆ ಭಗವದ್ಗೀತೆಯ ರಚಿಸಿದವರು ಯಾರು? ಭಗವದ್ಗೀತೆ ಶ್ಲೋಕಗಳನ್ನು ರಚಿಸಿದವರು ಯಾರು? ಗಣೇಶ. ಓಕೆ, ಅದಕ್ಕೂ ಒಂದು ಸ್ಟೋರಿ ಇದೆ. ವೇದವ್ಯಾಸರು ಅವರು ರಚಿಸ್ತಾರೆ, ಆದ್ರೆ ಯಾರು ಬರೀಬಹುದು ಇದನ್ನ ಅಂತ ಅವ್ರಿಗೆ ಗೊತ್ತಾಗೋದಿಲ್ಲ. ಇಲ್ಲಿ ಭೂಲೋಕದಲ್ಲಿ ಯಾರು ಬರೀಬಹುದು ಅಂತ. ಹಾಗೆ ಹಾಕ್ತಾರೆ. ಗಣೇಶ ಹೇಳ್ತಾರೆ ವೇದವ್ಯಾಸರಿಗೆ, ನೀವು ಮಧ್ಯೆ ನಿಲ್ಸೋ ಹಾಗಿಲ್ಲ, ಕಂಟಿನ್ಯೂಸ್ ಹೇಳ್ಬೇಕು ಅಂತ. ಸೊ ವೇದವ್ಯಾಸರು ಗಣೇಶನಿಗೂ ಒಂದು ಚಾಲೆಂಜ್ ಕೊಡ್ತಾರೆ, ನೀವು ಎಲ್ಲಾ ಶ್ಲೋಕಗಳನ್ನು ಅರ್ಥ ಮಾಡ್ಕೊಂಡೇ ಬರಿಬೇಕು ಅಂತ. ಸೊ ಅವ್ರು ಟೈಮ್ ತಗೊಳ್ತಾರೆ ಅವಾಗ. ಸೊ ಆ ಥರ.
ನಾಲ್ಕನೇ ಅಧ್ಯಾಯ.
ಅಧ್ಯಾಯದ ಹೆಸರು?
ಅಧ್ಯಾಯದ ಹೆಸರು ಕರ್ಮ ಸನ್ಯಾಸ ಯೋಗ.
ಐದನೇ ಅಧ್ಯಾಯ ಅದು. ಅಧ್ಯಾಯದ ಹೆಸರು ಸರಿಯಾಗಿ. ಧನಂಜಯ ಎಂಬ ಪದದ ಅರ್ಥ ಏನು? ಧನಂಜಯ ಅಂತ ಪಾರ್ಥನಿಗೆ ಹೇಳುವಂಥದ್ದು, ಆ ಪದದ ಅರ್ಥ ಏನು? ಆಪ್ಷನ್ಸ್ ಕೊಡ್ತೇನೆ. ಆನ್ಸರ್. ಧನಂಜಯ ಎಂಬ ಪದದ ಅರ್ಥ ಏನು? ಧನಂಜಯ ಅಂತ ಪಾರ್ಥನಿಗೆ ಹೇಳುವಂಥದ್ದು, ಆ ಪದದ ಅರ್ಥ ಏನು? ಆಪ್ಷನ್ಸ್ ಕೊಡ್ತೇನೆ. ಆನ್ಸರ್.
ಸಂತೋಷ ಮತ್ತು ದೃಢ ನೀತಿ ಇರುತ್ತದೆ. ಇದು ದೃಢ ನಿಶ್ಚಯ. ಇದು ಯಾವ ಶ್ಲೋಕದಲ್ಲಿ?
ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯೋ ಭೂತಿರ್ ಧ್ರುವ ನೀತಿರ್ಮತಿರ್ಮಮ.
ಯಾವ ಅಧ್ಯಾಯದಲ್ಲಿದೆ ಗೊತ್ತುಂಟಾ?
18ನೇ ಅಧ್ಯಾಯ.
Okay, excellent. ಶಿಷ್ಟ ರಕ್ಷಣೆಗೆ ನಾನು ಯುಗ ಯುಗದಲ್ಲಿಯೂ ಅವತರಿಸುತ್ತೇನೆ. ಇದು ಯಾವ ಶ್ಲೋಕ? ಶ್ಲೋಕ ಹೇಳಿ.
ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ.
ಸ್ಟಾರ್ಟ್ ಮಾಡ್ತೀನಿ. ಅನನ್ಯಾಶ್ಚಿಂತಯಂತೋ ಮಾಂ ಇರುತ್ತದೆ. ಆತ್ಮವು ಕೊಳ್ಳುವುದೂ ಇಲ್ಲ, ಕೊಲ್ಲುವುದೂ ಇಲ್ಲ, ಕೊಲ್ಲಲ್ಪಡುವುದೂ ಇಲ್ಲ. ಕೋಪವು ಯಾವುದಕ್ಕೆ ಕಾರಣ ಆಗ್ತದೆ ಅಂತ, ಕೋಪ ಬಂದಾಗ ಏನಾಗುತ್ತೆ ನಮ್ಮಲ್ಲಿ ಅಂತ ಪ್ರಶ್ನೆ. ಕೋಪವು ಯಾವುದಕ್ಕೆ ಕಾರಣ ಆಗ್ತದೆ ಅಂತ, ಕೋಪ ಬಂದಾಗ ಏನಾಗುತ್ತೆ ನಮ್ಮಲ್ಲಿ ಅಂತ ಪ್ರಶ್ನೆ. ಸ್ಮೃತಿ ಭ್ರಮೆ, ಸ್ಮರಣಶಕ್ತಿ ನಾಶ, ಇದು ಫಸ್ಟ್ ಆಪ್ಷನ್. ಎರಡನೇದು ಸ್ವಯಂ ಕರುಣೆ, ಪಶ್ಚಾತ್ತಾಪ. ಮೂರನೇದು ಮಹತ್ವಾಕಾಂಕ್ಷೆ, ಕಠಿಣ ಪರಿಶ್ರಮ ಪಡುವಂತಾಗುತ್ತದೆ. ನಾಲ್ಕನೇದು ಸಹಾನುಭೂತಿ, ಪ್ರಶಾಂತತೆ. ಛಂದಸ್ಸಿನಲ್ಲಿ ಇವೆ. ಆಪ್ಷನ್ 4 ಆಪ್ಷನ್ ಕೊಡ್ತೇನೆ, ಅದರಲ್ಲಿ ಯಾವ ಯಾವ ಛಂದಸ್ಸುಗಳು ಭಗವದ್ಗೀತೆಯಲ್ಲಿದೆ ಅಂತ ಹೇಳಬೇಕು. ಅನುಷ್ಟುಪ್ ಛಂದಸ್ಸು, ತ್ರಿಷ್ಟುಪ್ ಛಂದಸ್ಸು, ಗಾಯತ್ರಿ ಛಂದಸ್ಸು, ಉಷ್ಣಿಕ್ ಛಂದಸ್ಸು. ಅವ್ರಿಗೆ ಆಪ್ಷನ್ಸ್ ಕೊಟ್ಟಿದ್ದೇನೆ, ಇನ್ನೊಂದ್ಸಲ ಹೇಳ್ತೇನೆ, ಯಾವ್ದಾವ್ದಿದೆ ಅಂತ ನೀವು ಹೇಳಬೇಕು. ಅನುಷ್ಟುಪ್ ಛಂದಸ್ಸು, ತ್ರಿಷ್ಟುಪ್ ಛಂದಸ್ಸು, ಗಾಯತ್ರಿ ಛಂದಸ್ಸು, ಉಷ್ಣಿಕ್ ಛಂದಸ್ಸು. ಹಾ, ಕರೆಕ್ಟ್. ಇದ್ರೆ ಹೇಳಿ, ಇಷ್ಟು ನಾಲ್ಕಲ್ಲಿದೆ ಅಲ್ಲ. ಅನುಷ್ಟುಪ್, ತ್ರಿಷ್ಟುಪ್, ಗಾಯತ್ರಿ, ಉಷ್ಣಿಕ್. ಇನ್ಯಾವ್ದಾರು ಇದೆಯಾ?
ಈ ಸೈಡ್ ಇರೋರಿಗೆ, ಬಲಭಾಗದವರಿಗೆ. ಎರಡನೇ ಪ್ರಶ್ನೆ ಎಡಭಾಗದಲ್ಲಿರೋರಿಗೆ. ಮೊದಲ ಬಾರಿಗೆ ಆಚರಿಸಿದ್ದು ಯಾವಾಗ? ಈ ಸೈಡ್ ಇರೋರು ಹೇಳ್ಬೋದಾ?
ಇದರಲ್ಲಿ ಅದನ್ನು ಅಡಾಪ್ಟ್ ಮಾಡೋರಾದ್ರು ಯುನೈಟೆಡ್ ಅಸೆಂಬ್ಲಿ 1977ನಲ್ಲಿ ಅದನ್ನು ಆಚರಣೆ ತಗೊಂಡು.
ಹೌದು, ಆದರೆ ಮೊದಲ ಬಾರಿಗೆ ಆಚರಿಸಿದ್ದು ಯಾವಾಗ? ನಮ್ಮ ದೇಶದಲ್ಲ ಅಲ್ಲ.
ನಮ್ಮ ದೇಶದಲ್ಲ.
ಹಾ.
ಮಹಿಳೆಯರ ಒಂದು ಪ್ರಸೂತಿ ಟೈಮ್ ರಜಾ ಸಿಗ್ತಾ ಇಲ್ಲ ಅಂತ ಹೋರಾಟ ನಡೆದಾಗ ಅವಾಗಿಂದ ಶುರುವಾಗಿರೋದು ಇದು ಮಹಿಳಾ ದಿನಾಚರಣೆ ಶುರುವಾಯಿತು.
ಸರಿಯಾದ ಉತ್ತರ. ನಿಮ್ಮ ಹೆಸರು? ಅಲ್ಲ. ಪಾಸ್ ಮಾಡ್ಬೋದಾ? ಸೆಲೆಬ್ರೇಷನ್ ಮಾಡಿದ್ದು ರಷ್ಯಾ. ರಷ್ಯಾದಲ್ಲಿ ಮಾರ್ಚ್ 8ನ್ನ ರಜೆ ಅಂತ ಘೋಷಿಸಿದ್ದು ಕೂಡ ರಷ್ಯಾದಲ್ಲಿ. ಧನ್ಯವಾದ.
ನಾನು ಕೇವಲ ಹುಡುಗಿಯಾಗಿದ್ದೆ. ಈ ಮೊದಲು ನಾನು ಕೇವಲ ಹುಡುಗಿಯಾಗಿದ್ದೆ. ಆದರೆ ನಾನೀಗ ಅಮ್ಮ, ಹೆಂಡತಿ, ಸೊಸೆ, ಗೃಹಿಣಿ ಎಲ್ಲವೂ ಆಗಿದ್ದೇನೆ. ಆದರೆ ನಾನೀಗ ಅಮ್ಮ, ಹೆಂಡತಿ, ಸೊಸೆ, ಗೃಹಿಣಿ ಎಲ್ಲವೂ ಆಗಿದ್ದೇನೆ. ಈ ಮೊದಲು ನಾನು ಮುಗ್ಧಳಾಗಿದ್ದೆ. ಈ ಮೊದಲು ನಾನು ಮುಗ್ಧಳಾಗಿದ್ದೆ. ಆದರೆ ನಾನೀಗ ವಯಸ್ಸಲ್ಲೂ ಮನಸ್ಸಲ್ಲೂ ಮಾಗಿದ್ದೇನೆ. ಆದರೆ ನಾನೀಗ ವಯಸ್ಸಲ್ಲೂ ಮನಸ್ಸಲ್ಲೂ ಮಾಗಿದ್ದೇನೆ. ಈ ಮೊದಲು ನಾನು ಮಾತಿನ ಮಲ್ಲಿಯಾಗಿದ್ದೆ. ಈ ಮೊದಲು ನಾನು ಮಾತಿನ ಮಲ್ಲಿಯಾಗಿದ್ದೆ. ಆದರೆ ನಾನೀಗ.
ಮಿತಿ ಭಟ್ ಅವರು ನೀಡಬೇಕಾಗಿ ವಿನಂತಿ. ಶ್ರೀಯುತ ಆದಿತ್ಯ ಕಲಗಾರು ಇವರು ಪೃಥ್ವಿ ಮತ್ತು ಪೂಜಾ ಹೆಗಡೆಯವರಿಗೆ ನೆನಪಿನ ಕಾಣಿಕೆಯನ್ನು ನೀಡಬೇಕಾಗಿ ವಿನಂತಿ. ಶ್ರೀಮತಿ ಪೂಜಾ ಹೆಗಡೆ ಇವರು ಒಬ್ಬ ಮಹಿಳೆಯಾಗಿ ತಾವೇ ಸ್ವತಃ ಒಂದು ಬಟ್ಟೆ ಮಳಿಗೆಯನ್ನು ಓಪನ್ ಮಾಡಿ ಹೆಗಡೆ ಕಲೆಕ್ಷನ್ ಎಂಬ ಹೆಸರಿಟ್ಟು 3 ವರ್ಷದಿಂದ ನಡೆಸುತ್ತಿದ್ದಾರೆ. ಎಷ್ಟೋ ಜನ ವಯಸ್ಸಾದ ಮಹಿಳೆಯರಿಗೆ ಮನೆಗೆ ವಸ್ತ್ರವನ್ನು ಪೋಸ್ಟ್ ಮಾಡಿ ಕಳಿಸ್ತಾ ಇದ್ದಾರೆ ಹಾಗೂ ಅನೇಕ ಗೃಹ ಉದ್ಯಮಗಳನ್ನ ನಡೆಸುತ್ತಿದ್ದಾರೆ. ಇವರಿಗೆ ತುಂಬು ಹೃದಯದ ಧನ್ಯವಾದಗಳು. ಅಭಿನಂದನೆಗಳು ಅರ್ಚನಾ. ಝಾನ್ಸಿ ಅವರು ಬಹುಮಾನ. ಮಹಿಳಾ ದಿನಾಚರಣೆಯ ಅಂಗವಾಗಿ ಭಗವದ್ಗೀತೆ ಕಾಂಪಿಟೇಷನ್ ಅನ್ನು ನಡೆಸಲಾಗಿತ್ತು. ಸ್ಮಿತಾ ಕರ್ಕಿ ಮತ್ತು ಡಾಕ್ಟರ್ ವಸುಂಧರಾ ಕೈಲಾಸನಾಥ್ ಅವರು ನೀಡಬೇಕಾಗಿ ವಿನಂತಿ. ಸುಮನ. ಪ್ರಭಾ ಶ್ರೀರಾಮ್ ಮತ್ತು ಸುಮನ.
ಪ್ರಥಮ ಬಹುಮಾನ ವಾಣಿ ಭಟ್.
ಇದರಿಂದ ಬ್ರೆಸ್ಟ್ ಕ್ಯಾನ್ಸರ್ ಬಗ್ಗೆ ಮಾಹಿತಿ ಕೊಡಲೆ. ಆದರೂ ಮಿತಿ ಅಕ್ಕನ ಹತ್ರ ಕೇಳಿದೆ, ಇವತ್ತು ಬ್ರೆಸ್ಟ್ ಕ್ಯಾನ್ಸರ್ ಬಗ್ಗೆ ಮಾತಾಡಲ. ಬೇಡ ಬೇಡ, ನಮಗೆ ಈ ಅಸ್ಥಿಮಜ್ಜೆ ಕಸಿ, Bone Marrow Transplant ಅಂದರೆ ಏನು, ಇದರ ಬಗ್ಗೆ ತುಂಬಾ ಕುತೂಹಲ ಇದೆ, ಪ್ರಶ್ನೆಗಳಿದೆ, ಅದರ ಬಗ್ಗೆ ಚರ್ಚೆ ಮಾಡೋಣ. So that is why ಸ್ವಲ್ಪ ಬೋರಿಂಗ್ ಟಾಪಿಕ್ ಆಗಿರ್ಬೋದು ನಂದು. ಯಾತಕ್ಕೆ ಅಂದ್ರೆ ತುಂಬಾ ಚೆನ್ನಾಗಿರುವ ಡ್ಯಾನ್ಸ್, ಆಮೇಲೆ ಏನು ನೆಗೆ ಕವನ ಇದೆಲ್ಲ ಆದ ನಂತರ ನನ್ನ ಸ್ವಲ್ಪ ಡ್ರೈ ಅನ್ಸತ್ತೆ. ಆದರೂ ನಾನು ಯಾರು ನಿದ್ದೆ ಮಾಡದೆ ಕೇಳಿಸುವಂತೆ ಮಾಡ್ತಾ ಇರ್ತೀನಿ. ಮಧ್ಯ ಮಧ್ಯದಲ್ಲಿ ಪ್ರಶ್ನೆಗಳನ್ನು ಕೇಳ್ತೀನಿ. So please pay attention. Next, bone marrow transplantation ಅಂದರೆ ಅಸ್ಥಿ ಮಜ್ಜೆ ಕಸಿ. ಇದು USA ನೋಡಿ, ಎಲ್ಲಾ ತರದ ಮೆಡಿಕಲ್ ಫೀಲ್ಡ್ ಅಲ್ಲಿ ಫಸ್ಟ್ಗೆ USAನೇ ಬರುತ್ತೆ. ಇದರಲ್ಲಿ ಕೂಡ USA ಅವರೇ ಡಾಕ್ಟರ್ ಎಡ್ವರ್ಡ್ ಡೊನಾಲ್ಡ್ ಥಾಮಸ್ ಅನ್ನುವರು 1956 success. Sorry, next slide. ನಮ್ಮ ಇಂಡಿಯಾದಲ್ಲಿ ಮೊತ್ತ ಮೊದಲ ಬಾರಿಗೆ 1986ರಲ್ಲಿ ಡಾಕ್ಟರ್ ಮಾಮನ್ ಚಾಂಡಿ ಅನ್ನುವರು CMC ವೆಲ್ಲೂರಲ್ಲಿ successfully bone marrow transplantation ಮಾಡಿದರು. ಇವರನ್ನು ಫಾದರ್ ಆಫ್ BMT ಅಂತ ಕರೆಯಲಾಗುತ್ತದೆ. ಇವರಿಗೆ 2019ರಲ್ಲಿ ಪದ್ಮಶ್ರೀ ಪುರಸ್ಕಾರವನ್ನು ನೀಡಿ ಇಂಡಿಯಾದ ಗವರ್ಮೆಂಟ್ ಅವರಿಗೆ ಸನ್ಮಾನ ಮಾಡಿತು. ಸೊ ಅಸ್ಥಿ ಮಜ್ಜೆ ಇದು ನಮ್ಮ ಮೂಳೆ ಅಂದ್ರೆ ಬೋನಿನ ಒಳಗಡೆ ಒಂದು ಸ್ಪಂಜಿ ಆಗಿರುವ ಟಿಶ್ಯೂ, ಅದನ್ನ ಅಸ್ಥಿ ಮಜ್ಜೆ ಅಂತ ಕರೆಯುತ್ತೇವೆ. In English it is bone marrow. So ಬೋನಿನ ಒಳಗೆ ಸ್ಪಂಜಿ ಆಗಿರುವಂತ ಒಂದು ಟಿಶ್ಯೂ ಅನ್ನು ಬೋನ್ ಮ್ಯಾರೋ ಅಥವಾ ಅಸ್ಥಿ ಮಜ್ಜೆ ಅಂತ ಕರೀತೀವಿ. ಮಕ್ಕಳಿದ್ದಾಗ ಎಲ್ಲಾ ಮೂಳೆಗಳ ಒಳಗೂ ಅಸ್ಥಿ ಮಜ್ಜೆ ಇರುತ್ತೆ. ವಯಸ್ಸಾಗಿ ಹೋಗ್ತಾ ಹೋಗ್ತಾ ಈ ಅಸ್ಥಿ ಮಜ್ಜೆಯ ಅಂಶಗಳು ಕಮ್ಮಿ ಆಗ್ತಾ ಇರುತ್ತೆ. In an adult male or female, ರಫ್ಲಿ ಒಂದು 30ರಿಂದ 40% ಮೂಳೆಯೊಳಗೆ ಅಸ್ಥಿ ಮಜ್ಜೆ ಇರುತ್ತದೆ. ಎಲ್ಲಿ ಇರುತ್ತದೆ? ಮೇನ್ಲಿ ನಮ್ಮ ಹಿಪ್ ಬೋನ್ ಅಂದ್ರೆ ಸೊಂಟದ ಮೂಳೆಯೊಳಗೆ ಈ ಸ್ಪಂಜಿ ಬೋನ್, ಸ್ಪಂಜಿ ಟಿಶ್ಯೂ ಇರುತ್ತೆ. ಆಮೇಲೆ ನಮ್ಮ ಉದ್ದ ಅಥವಾ ಲಾಂಗ್ ಬೋನ್ಸ್, ಉದ್ದ ಬೋನ್ಸ್, that is ಕೈಗಳ ಬೋನ್ಸ್, ಹ್ಯೂಮರಸ್ ಅಥವಾ ಕಾಲಿನ ಬೋನ್, which is femur, ಇದರ ಒಳಗೆ ಅಸ್ಥಿ ಮಜ್ಜೆ ಇರುತ್ತದೆ. ಈ ಅಸ್ಥಿ ಮಜ್ಜೆ ಯಾಕೆ ಅಷ್ಟು important? One second, one second.
ಒಂದು ಮದರ್ ಸೆಲ್ ಇರುತ್ತೆ, ಅದನ್ನ ಸ್ಟೆಮ್ ಸೆಲ್ ಅಂತ ಹೇಳ್ತೇವೆ. ಈ ಸ್ಟೆಮ್ ಸೆಲ್ ಏನು ಅಂದ್ರೆ, ಆಸ್ ಎ ನೇಮ್ ಸಜೆಸ್ಟ್, ಅಥವಾ ಮದರ್ ಸೆಲ್ ಏನಂದ್ರೆ, ಇದರಿಂದ ಕೆಂಪು ರಕ್ತ ಕಣ, ಬಿಳಿ ರಕ್ತ ಕಣ, ಪ್ಲೇಟ್ಲೆಟ್, ಸ್ಟೆಮ್ ಸೆಲ್. ಸ್ಟೆಮ್ ಸೆಲ್ ಇಂದ ನಿಮಗೆ ಯಾವುದೇ ತರದ ರಕ್ತದ ಕಾಯಿಲೆ ಇದ್ದರೆ ಅದನ್ನ ಗುಣಪಡಿಸಬಹುದು. So stem cell is very important. ಇನ್ನೊಂದು ಇಂಪಾರ್ಟೆನ್ಸ್ ಆಫ್ ಸ್ಟೆಮ್ ಸೆಲ್ ಅಥವಾ ಬೋನ್ ಮ್ಯಾರೋದ ಒಳಗಿರುವ ಸ್ಟೆಮ್ ಸೆಲ್ನ ವಿಶೇಷತೆ ಏನು ಅಂದ್ರೆ, ಇದು ಇಮ್ಮಾರಲ್, ಸಾಯೋದೇ ಇಲ್ಲ. It just keeps dividing and dividing. ನೀವು ಹೆಂಗೆ ರಕ್ತದಾನ ಮಾಡ್ತೀರೋ ಅದೇ ತರ ಬೋನ್ ಮ್ಯಾರೋ ದಾನ ಮಾಡಿದರೆ ನಿಮ್ಮಲ್ಲಿ ಕೊರತೆ ಆಗೋದಿಲ್ಲ, ಅದು ಮುಂದೆ ಪುನರ್ಜನ್ಮ ಪಡ್ಕೊಂಡು ಬೆಳೀತಾ ಹೋಗುತ್ತೆ. So immortal cell, mother cell, stem cell, ಇದಕ್ಕೆಲ್ಲ ಬೇರೆ ಬೇರೆ ಹೆಸರುಗಳು ನಾವು ನೋಡಿರೋದು. ಜಸ್ಟ್ ನಿಮ್ಗೊಂದು glimpses of, next slide please. ಒಂದು BMT unit, bone marrow transplant unit ಅಥವಾ ಅಸ್ಥಿ ಮಜ್ಜೆ ಕಸಿ ಯೂನಿಟ್ ಅಂದ್ರೆ ಏನು ಅಂತ, 1 ಟು 2 ಅವರ್ಸ್ ಅಲ್ಲಿ ರಫ್ಲಿ 1.5 to 2 litres of ಅಸ್ಥಿ ಮಜ್ಜೆನ ಕಲೆಕ್ಷನ್ ಮಾಡ್ಕೋತೀವಿ. ಆರ್ಟ್ರಿಗೆ ತಳ್ಳೋದು ಹೇಗೆ? We give some injections. ಒಂದು 4-5 ದಿವಸ ಇಂಜೆಕ್ಷನ್ ಕೊಟ್ಟು ಸೊಂಟದ ಮೂಳೆ ಒಳಗಿರುವ ಅಸ್ಥಿ ಮಜ್ಜೆಯಿಂದ ಸ್ಟೆಮ್ ಸೆಲ್ಸ್ ಹೊರಗೆ ಹಾಕಿ, ಜಸ್ಟ್ ಲೈಕ್ ಬ್ಲಡ್ ಕಲೆಕ್ಷನ್, ಈಗ ನೀವು ಹೇಗೆ ರಕ್ತದಾನ ಮಾಡ್ತೀರೋ ಅದೇ ತರ ಇದನ್ನ ಕಲೆಕ್ಷನ್ ಮಾಡೋದು. ಒಂದು ಕೈಗೆ ಒಂದು ನೀಡಲ್ ಹಾಕಿ ಅದರ ಮೂಲಕ ಬ್ಲಡ್ ಕಲೆಕ್ಟ್ ಮಾಡಿಕೊಂಡು ಆ ಬ್ಲಡ್ನ ಒಂದು ಮೆಷಿನ್ ಮೂಲಕ ರನ್ ಮಾಡಿ ಅದರಿಂದ ಸೆಲ್ಸ್, ನಮಗೆ ಬೇಕಾಗಿರುವ ಸ್ಟೆಮ್ ಸೆಲ್ಸ್ ಸಪರೇಟ್ ಮಾಡುತ್ತೆ ಮೆಷಿನ್. ತಕ್ಷಣ ಸಪರೇಟ್ ಮಾಡಿ ಅದಕ್ಕೆ ಬೇಡದೇ ಇರುವ ಸೆಲ್ಸ್ಗಳನ್ನ ಅಥವಾ ರಕ್ತವನ್ನ ತಿರ್ಗಾ ವಾಪಸ್ ನಮ್ಮ ಬಾಡಿಗೆ ಕಳಿಸಿಕೊಡುತ್ತದೆ. ಇದನ್ನ ಪೆರಿಫರಲ್ ಸ್ಟೆಮ್ ಸೆಲ್ ಕಲೆಕ್ಷನ್ ಅಂತ ಹೇಳ್ತೀವಿ. ಯಾರಾದರೂ ನನಗೆ ಸ್ಟೆಮ್ ಸೆಲ್ ಡೊನೇಟ್ ಮಾಡ್ತೀರಾ ಅಂತ ಕೇಳಿದರೆ, it is just like a blood donation. ದಯವಿಟ್ಟು ಹಾ ಅಂತ ಹೇಳಿ ನೀವು ಕೊಟ್ಟಲ್ಲಿ ಒಂದು ಜೀವದಾನ ಮಾಡಿದಷ್ಟು ಪುಣ್ಯ. ಇದನ್ನು ಕಲೆಕ್ಟ್ ಮಾಡೋದು ತುಂಬಾ ಸುಲಭ. ಆ ಪ್ಲೆಸೆಂಟಾದ ಬಳ್ಳಿಯಿಂದ we milk it out literally. ಅದನ್ನ ಸ್ಕ್ವೀಸ್ ಮಾಡಿ ಸ್ಟೆಮ್ ಸೆಲ್ಸ್ ಕಲೆಕ್ಟ್ ಮಾಡಿ ಬ್ಯಾಗ್ ಒಳಗೆ ಹಾಕೋತೀವಿ.
ಶ್ರೀಮತಿ ಸ್ಮಿತಾ ಕರ್ಕಿ ಅವರಿಂದ ನುಡಿಮುತ್ತುಗಳು.
ಮಾಡ್ತಾವೆ ದೀಪಾವಳಿ ಮತ್ತೆ ಯುಗಾದಿನ. ಈ ಸತಿ ನಾನು ನನ್ನ ಮಗಳು ಕೈ ಕೈ ಎತ್ಕೊಂಡು ಯುಗಾದಿ ಸೆಲೆಬ್ರೇಟ್ ಮಾಡೋ ಮಾಡ್ಕೊಂಡು. So we took this opportunity to see how we can actually make it happen to bring all the Australia and New Zealand Havyakas in Sydney. So ಮೊಟ್ಟ ಮೊದಲನೇ ಬಾರಿಗೆ ಆಸ್ಟ್ರೇಲಿಯಾ ಮತ್ತು ನ್ಯೂಜಿಲೆಂಡ್ ಹವ್ಯಕರನ್ನ ಸಿಡ್ನಿಲಿ 12ನೇ ತಾರೀಕು ಯುಗಾದಿ ಸೆಲೆಬ್ರೇಷನಿಗೆ ನಾವೆಲ್ಲ ಒಟ್ಟುಗೂಡ್ತಾ ಇದ್ದೋ. ನಿಂಗೋ ಯಾರು ಆಸ್ಟ್ರೇಲಿಯಾದಲ್ಲಿದ್ದರೆ ಪ್ಲೀಸ್ ದಯವಿಟ್ಟು 12ನೇ ತಾರೀಕು ಫ್ರೀ ಮಾಡ್ಕೊಂಡು ಬನ್ನಿ. ನಂಗೆ ಆದಷ್ಟು ಲೈವ್ ಇನ್ಸ್ಟಾಗ್ರಾಮ್, ಫೇಸ್ಬುಕ್ಕಲ್ಲೆಲ್ಲ ಪ್ರಮೋಟ್ ಮಾಡ್ಕೊ. ನಿಮ್ಗೆ ಎಲ್ಲರದು ಸಹಕಾರ, ಬ್ಲೆಸ್ಸಿಂಗ್, ಸಪೋರ್ಟ್ ಇದ್ದರೆ hopefully this will go forward and ಮತ್ತು ಚಲೋ ಸೆಲೆಬ್ರೇಷನ್ ಮಾಡಿ ಪ್ರತಿ ವರ್ಷ ನಂಗೆ ಎಲ್ಲ ಒಟ್ಟು ಕೂಡ್ಕೊಂಡು ಮಾಡುವಂಗೆ ನೀವೆಲ್ಲ ಆಶೀರ್ವಾದ ಬೇಕು. ಫೈನಲಿ.
ಎಷ್ಟೋ ಪ್ರಾಬ್ಲಮ್ ಅವೇ ಹೇಳ್ಕೊಂಡು ಸಾರ್ಟ್ ಔಟ್ ಮಾಡ್ಕೊತಾರೆ. ಆದ್ರೆ ಒಬ್ಬನೇ ಮಗು ಇದ್ಬಿಟ್ಟಿದ್ರೆ ದೇವರೇ ಗತಿ, ಅದು ಏನಾಗ್ತಿತ್ತು ಯಾಕಂದ್ರೆ ಎಷ್ಟೋ ವಿಷಯನ ಅಪ್ಪ ಅಮ್ಮಂಗೆ ಹೇಳ್ಕೊಂಬಲಾಗ್ತಿಲ್ಲ. ಆದರೆ ಅಕ್ಕ ತಂಗಿ, ಅಣ್ಣ ತಂಗಿ ಅವು ಹೇಳ್ಕತ್ತಾವ, ಒಬ್ರಿಗೆ ಒಬ್ರಿಗೆ ಸಪೋರ್ಟ್ ಆಗ್ತಾವೆ. ನಮ್ಮ ನಂತರ ಅಂತೂ ಅವು ಬೇರೆ ಯಾರೂ ಇರ್ತವೇ ಇಲ್ಲ, ನಾವು ಬರೀ ಒಂದು ಮಕ್ಕಳು ಮಾಡ್ಕೊಂಡ್ರೆ. ಸೊ ಹಂಗಾಗಿ ಖಂಡಿತ ಎರಡು, ಮೂರಾದ್ರೆ ಭಾಳ ಸಂತೋಷ, ಅಟ್ಲೀಸ್ಟು ನಮ್ಮ ಗುರುಳಿಗೆಲ್ಲ ಸಂತೋಷ ಆಗ್ತು. ಆದರೆ ಎರಡಾರು ಮಾಡ್ಕೊಂಡ್ರೆ ನಮ್ಮ ಸಂಸಾರ ಖಂಡಿತ ಸಂತೋಷ ಆಗ್ತದೆ. ಅಷ್ಟಾದ್ರೂ ಇರಲೇಬೇಕು ಅಂತ ನನ್ನೊಂದು ಸಣ್ಣ ಸೂಚನೆ. ಇವತ್ತು ಅಡ್ಡಿಲ್ಲ, ನಮ್ದು ಅಟ್ಲೀಸ್ಟು ಸಭೆ ತುಂಬಿದ್ದು. ಕೆಲವು ಸಲ ಹೊರಗಡೆ ಎಲ್ಲ ನಿಂತ್ಕತ್ತ, ಇವತ್ತು ಅಷ್ಟೊಂದು ಜನ ನಿಂತ್ಕೊಳ್ತಾ ಇದ್ದು, ಸಭೆ ತುಂಬಿದ್ದು, ಅದೇ ಸಂತೋಷ. ಎಲ್ಲ ಬಂದಿರಿ ಈ ಕಾರ್ಯಕ್ರಮಕ್ಕೆ. ಹಾಗಾಗಿ ನಮ್ಮ ಹವ್ಯಕ
ಭರವಸೆ ನೀಡಿದ ಅಧ್ಯಕ್ಷ ಶ್ರೀಧರ್ ಭಟ್ ಅವರಿಗೆ ಧನ್ಯವಾದಗಳು. ಇದೀಗ ವಂದನಾರ್ಪಣೆ ಶ್ರೀಮತಿ ಗೀತಾ ಕೇಶವ್ ಭಟ್ ಅವರಿಂದ.
ಕಾರ್ಯೇಷು ದಾಸಿ, ಕರಣೇಶು ಮಂತ್ರಿ, ಭೋಜೇಷು ಮಾತಾ, ಶಯನೇಷು ರಂಭಾ, ರೂಪೇಷು ಲಕ್ಷ್ಮೀ, ಕ್ಷಮೆಯಾ ಧರಿತ್ರಿ, ಷಟ್ಕರ್ಮಯುಕ್ತ ಕುಲಧರ್ಮ ಪತ್ನಿ. ಋಗ್ವೇದದ ಪ್ರಕಾರ ಮಹಿಳೆ ಒಂದು ಸಾಮ್ರಾಜ್ಯದ ಒಡ.
ಇವತ್ತಿನ ನನ್ನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತಾ ಇದ್ದೀನಿ ಫ್ರೆಂಡ್ಸ್. ಇನ್ನೊಂದು ಹೊಸ ವಿಡಿಯೋದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿ ತನಕನೂ ಬಾಯ್ ಬಾಯ್ ಫ್ರೆಂಡ್ಸ್.